ಸ್ವಾಮಿ Koragajja. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಮಹಾಕಾಳಿ. ನನ್ನ ಆರಾಧ್ಯ ದೇವವಾದ Koragajja ಹಾಗೂ ಮಹಾವಿಷ್ಣು ಹಾಗೆಯೇ ಆ ಮಹಾಕಾಳಿ ಅಮ್ಮನವರು ನಿಮ್ಮ ಜೀವನದಲ್ಲಿ ಸಂತೋಷ, ನಗು, ಆಯುಷ್ಯ, ಆರೋಗ್ಯ ಹಾಗೆಯೇ ನೀವು ಅಂದುಕೊಂಡಂತಹ ಎಲ್ಲ ಕೆಲಸ ಕಾರ್ಯಗಳು ನೆರವೇರಲಿ, ನಿಮ್ಮ ಜೀವನ ಸುಖಕರವಾಗಿರಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ Koragajja ಹಾಗೂ ಮಹಾವಿಷ್ಣು ಹಾಗೆಯೇ ಆ ಮಹಾಕಾಳಿ ಅಮ್ಮನವರನ್ನು ಪ್ರಾರ್ಥಿಸ್ತೇನೆ. ನಿಮಗೆ ನಾನು ಮಾಡುವಂಥ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆಯೇ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ತುಂಬಾ ಖುಷಿಯಾಗುತ್ತೆ. ಹಾಗೆಯೇ ಏನೇ ಒಂದು ಸಮಸ್ಯೆ ಇದ್ರೂ ನೀವು ನನ್ನ ಜೊತೆ ಶೇರ್ ಮಾಡಿ, ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಇವತ್ತು ನೀವು ಎರಡು ಪ್ರಶ್ನೆಯನ್ನು ಕೇಳ್ಕೊಳ್ಬಹುದು. ಜೀವನದಲ್ಲಿ ತುಂಬ ನೋವುಂಟು, ಸಮಸ್ಯೆ ಉಂಟು, ಪರಿಹಾರ ಆಗ್ತಾ ಇಲ್ಲ, ಅಥವಾ ಆಸೆ ಕೋರಿಕೆ ಉಂಟು, ನೆರವೇರ್ತಾ ಇಲ್ಲ, ನಾವು ಏನೇ ಮಾಡಲಿಕ್ಕೆ ಹೊರಟರೂ ಸಕ್ಸಸ್ ಸಿಗ್ತಾ ಇಲ್ಲ, ನನಗೆ ಒಂದು ನೆಮ್ಮದಿಯ ಜೀವನ ಬೇಕು, ನನ್ನ ಕನಸು ನೆರವೇರಬೇಕು. ತುಂಬ ಆಸೆ ಕನಸುಗಳಿರುತ್ತೆ. ಮಕ್ಕಳ ಮದುವೆ ಬಗ್ಗೆ ಇರ್ಬೋದು, ಅಥವಾ ಸ್ವತಃ ನಿಮ್ಮ ಮದುವೆಯ ಬಗ್ಗೆ ಇರ್ಬೋದು, ಬಿಸ್ನೆಸ್ ಬಗ್ಗೆ ಇರ್ಬೋದು, ಗೌರ್ಮೆಂಟ್ ಕೆಲಸ ಬಗ್ಗೆ ಇರ್ಬೋದು, ಮನೆ ಕಟ್ಟಬೇಕು ಅಂತ ಎಷ್ಟೋ ಮಂದಿ ಆಸೆ ಕನಸನ್ನು ಕಂಡಿರ್ತಾರೆ. ಅಥವಾ ಕೋರ್ಟಿನಲ್ಲಿ ಕೇಸ್ ಇರ್ಬೋದು, ತುಂಬ ಹಣ ಖರ್ಚಾಗ್ತಾ ಉಂಟು, ಅದನ್ನು ಕೇಸ್ ವಿನ್ ಆಗುವ ಸೂಚನೆ ಸಿಗ್ತಾ ಇಲ್ಲ ಅನ್ನೋದು ಇರ್ಬೋದು. ಅಥವಾ ಮನೆಯಲ್ಲಿ ನೆಮ್ಮದಿ ಇಲ್ಲ, ಅಥವಾ ಏನೋ ಏನೋ ಕೆಲಸಕ್ಕೆ ಕೈ ಹಾಕಿದ್ದೀರಾ, ಸಕ್ಸಸ್ ಸಿಗ್ತಾ ಇಲ್ಲ ಅನ್ನೋದು ಇರಬಹುದು, ಅಥವಾ ಪ್ರಮೋಷನ್ ಬಗ್ಗೆ ಇರ್ಬೋದು, ಪ್ರೆಗ್ನೆನ್ಸಿ ಬಗ್ಗೆ ಇರ್ಬೋದು. ತುಂಬ ಹೆಣ್ಮಕ್ಕಳ ಕನಸಾಗಿರುತ್ತೆ ತಾಯಿ ಆಗಬೇಕು ಅನ್ನೋದು, ಅದು ಇರಬಹುದು. ಅಥವಾ ಏನೋ ಒಂದು ಅಂದ್ಕೊಳ್ತಾ ಇದ್ದೀರಾ, ಅದು ನಿಮಗೆ ಆಗಬೇಕು ಆಗಿರ್ಬೋದು, ಅಥವಾ ಸಮಸ್ಯೆಯ ಬಗ್ಗೆ ಇರ್ಬೋದು, ಆಸೆ ಕೋರಿಕೆಯ ಬಗ್ಗೆ ಇರ್ಬೋದು. ಏನೇ ಒಂದು ಪ್ರಶ್ನೆಯನ್ನು ನೀವಿಲ್ಲಿ ಕೇಳ್ಕೊಳ್ಬಹುದು. ಹೆಲ್ತ್ ರಿಲೇಟೆಡ್ ಕೂಡ ಇರಬಹುದು. ಇದನ್ನು ನೀವು ನಿಮ್ಮವರಿಗೋಸ್ಕರ ಕೇಳ್ಬೋದು, ನಿಮಗೋಸ್ಕರನೂ ಕೇಳ್ಕೊಳ್ಬಹುದು. ಇಲ್ಲಿ ನಾನು ನಿಮಗೆ ಎರಡು Daivika ಆಮೆಗಳನ್ನು ತೋರಿಸಿದ್ದೇನೆ. ಇಲ್ಲಿ ನೀವು ನಿಮ್ಮ ಇಷ್ಟ ದೈವ, ದೇವರು, ಗುರುಗಳು ಯಾರಿದ್ದಾರೆ, ಮನೆ ದೇವರು, ಅವರನ್ನು ನೆನಪು ಮಾಡಿಕೊಂಡು ಪ್ರಾರ್ಥನೆಯನ್ನು ಮಾಡಬೇಕು. ಇಲ್ಲಾಂದರೆ ಸರ್ವಶಕ್ತನಾದ ಭಗವಂತ ಯೂನಿವರ್ಸ್ ಹೆಸರಿನಲ್ಲಿ, ಏಂಜಲ್ಸ್ ಹೆಸರಿನಲ್ಲಿ ಪ್ರಾರ್ಥನೆಯನ್ನು ಮಾಡಿಬಿಟ್ಟು ನಿಮ್ಮ ಪ್ರಶ್ನೆ ಏನುಂಟು, ನಿಮ್ಮ ದುಃಖ ಏನುಂಟು, ಕಷ್ಟ ಏನುಂಟು, ಏನು ಆಸೆ ಉಂಟು ನೆರವೇರಬೇಕು ಅದನ್ನು ಕೇಳ್ಕೊಳ್ಳಿ. ಮನಸಾರ ಪ್ರಾರ್ಥನೆ ಮಾಡಿ. ಪ್ರಾರ್ಥನೆ ಮಾಡಿದ ನಂತರ ಈ ಎರಡು Daivika ಆಮೆಗಳಲ್ಲಿ ಯಾವ ಒಂದು Daivika ಆಮೆ ನಿಮಗೆ ಆಕರ್ಷಣೆಯಾಗುತ್ತೆ ಆಯ್ಕೆಯಾಗಿ ಮಾಡ್ಕೊಳ್ಳಿ. ಇವಾಗ ಎರಡು ಪ್ರಶ್ನೆ ಕೇಳಿದರೆ ಇನ್ನೊಂದು ಆಮೆ ಉಳಿದಿರುತ್ತಲ್ಲ, ಅದನ್ನು ನಿಮ್ಮ ಎರಡನೇ ಪ್ರಶ್ನೆಗೆ ಆಯ್ಕೆಯಾಗಿ ತಗೊಳ್ಳಿ. ಯಾವುದೇ ಒಂದು ಕಾರಣಕ್ಕೂ ಎರಡು ಕೂಡ ಸೇಮ್ ಪ್ರಶ್ನೆ ಕೇಳಬಾರ್ದು. ಹಾಗೆಯೇ ಎರಡು ಪ್ರಶ್ನೆಗೂ ಸೇಮ್ ಒಂದೇ ಸಂಖ್ಯೆಯ ಆಮೆಯನ್ನು ನೀವಿಲ್ಲಿ ಆಯ್ಕೆ ಮಾಡ್ಕೊಳ್ಬಾರ್ದು. ಎನರ್ಜಿ ಲೆವೆಲಲ್ಲಿ ನನಗೆ Daivika ಆಮೆಯನ್ನು ಕನ್ಸಿಡರ್ ಮಾಡುವ ಅಂತ ಬಂತು. ಸೊ ಹಾಗಾಗಿ Daivika ಆಮೆ ಬಂದ್ಬಿಟ್ಟು ಇದು ತುಂಬ ಅಂದರೆ ಒಳ್ಳೆಯದಾಗುತ್ತೆ ನಿಮ್ಮ ಆಸೆ ಕೋರಿಕೆ ನೆರವೇರಲಿಕ್ಕೆ.
ನಿಮ್ಮ ಪ್ರಶ್ನೆಯನ್ನು ಕೇಳ್ಕೊಳ್ಳಿ. ನಿಮ್ಮ ಪ್ರಶ್ನೆಯನ್ನು ಕೇಳಿಕೊಂಡು ಆಯ್ಕೆಯನ್ನು ಮಾಡಿ. ಎರಡು Daivika ಸಂಖ್ಯೆಯಲ್ಲಿ ಯಾವ ಒಂದು Daivika ಆಮೆ ಆಕರ್ಷಣೆ ಆಗುತ್ತೆ ಅದನ್ನು ಆಯ್ಕೆ ಮಾಡಿಕೊಳ್ಳಿ. ಎರಡು ಪ್ರಶ್ನೆ ಇದೆ, ಎರಡನ್ನು ಪ್ರಾರ್ಥನೆಯನ್ನು ಮಾಡಿ. ಏನೇ ಒಂದು ಸಮಸ್ಯೆ ಇರ್ಬೋದು, ನೋವು ಇರ್ಬೋದು, ದುಃಖ ಇರ್ಬೋದು, ಜಾಸ್ತಿ ಟೆನ್ಷನ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಇದ್ದೇ ಇರುತ್ತೆ, ಪ್ರತಿಯೊಂದು ನೋವಿಗೂ ಅಂತ್ಯ ಇದ್ದೇ ಇರುತ್ತೆ. ಯಾರೆಲ್ಲ ಮೊದಲನೆಯ Daivika ಆಮೆಯನ್ನು ಆಯ್ಕೆ ಮಾಡಿಕೊಂಡು ನಿಮ್ಮ ಪ್ರಶ್ನೆಯನ್ನು ಕೇಳ್ಕೊಂಡಿದ್ದೀರಾ, ನಿಮ್ಮ ಉತ್ತರ ಏನು ಬರುತ್ತೆ ಅಂತ ನೋಡುವ ಪ್ರಾರ್ಥನೆಯನ್ನು ಮಾಡಿ. ಇನ್ನೊಮ್ಮೆ ಪ್ರಶ್ನೆಯನ್ನು ಕೇಳಿಕೊಂಡು ನಿಮ್ಮ ಇಷ್ಟ ದೈವ ದೇವರನ್ನು ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡಿ ಪ್ರಶ್ನೆಯನ್ನು ಕೇಳ್ಕೊಳ್ಳಿ, ಪ್ರಾರ್ಥನೆ ಮಾಡಿ. ನಿಮ್ಮ ಪ್ರಶ್ನೆ ಏನೇ ಒಂದು ಆಗಿರ್ಬೋದು, ಮನಸ್ಸಿನಲ್ಲಿ ಒಂದು ಧನಾತ್ಮಕ ಅಂದರೆ ಒಂದು ಸಕಾರಾತ್ಮಕ ಮನೋಭಾವನೆಯನ್ನು ಇಟ್ಟುಕೊಳ್ಳಿ. ಅಂದರೆ ಇಲ್ಲಿ ನಿಮಗೆ ದೈವ ದೇವರಿಂದ ಏನು ಸಂದೇಶ ಬರುತ್ತೆ ನೋಡುವ. ನಿಮ್ಮ ಪ್ರಶ್ನೆ ಏನೇ ಒಂದು ಕೇಳ್ಕೊಂಡಿರ್ಬೋದು. ಸೊ ನೀವು ಕೆಲವರು ನಾನು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತ ಇದ್ದೇನೆ, ಅಥವಾ ಪ್ರಮೋಷನ್ ಬಗ್ಗೆ ಕೇಳಿರ್ಬೋದು. ಇನ್ನು ಕೆಲವರು ಮನೆ ಕಟ್ಟೋದ್ರ ಬಗ್ಗೆ ಕೇಳ್ಕೊಂಡಿರ್ಬೋದು. ಇನ್ನು ಕೆಲವರು ಏನೋ ಒಂದು ಆಸೆ ಕನಸನ್ನು ಇಟ್ಕೊಂಡಿದ್ದೀರ, ಅದು ಮ್ಯಾರೇಜ್ ಆಗಿರಬಹುದು, ಅಥವಾ ನಿಮ್ಮವರು ನಿಮ್ಮಿಂದ ದೂರ ಆಗಿದ್ದಾರೆ, ಅವರು ಯಾವಾಗ ರಿಟರ್ನ್ ಬರ್ತೀರೆ ಅಂತ ಕೇಳ್ಕೊಂಡಿರ್ಬೋದು. ಸೊ ಇದು ಉತ್ತರ ಬಂದ್ಬಿಟ್ಟು ಇನ್ the near future ಅಂತ ಬಂದಿದೆ. ಅಂದರೆ ವೆರಿ ಸೂನ್ ಅವರು ನಿಮ್ಮ ಲೈಫಲ್ಲಿ ರಿಟರ್ನ್ ಬರ್ತಾರೆ. ಅಥವಾ ಏನೇ ಒಂದು ಆಸೆ ಕೋರಿಕೆ ಇದ್ರೂ ಅದು ಕೂಡ ವೆರಿ ಸೂನ್ ನೆರವೇರುತ್ತೆ. ನೀವು ಇವಾಗ ಯಾವ ಕರೆಂಟ್ ಸಿಚುವೇಶನಲ್ಲಿ ಯಾವ ಪಾತಲ್ಲಿ ಹೋಗ್ತಾ ಇದ್ದೀರಾ ಅದೇ ಡೈರೆಕ್ಷನಲ್ಲಿ ನೀವು ಹೋಗಬೇಕಾಗುತ್ತೆ. ಅಂದರೆ ಇವಾಗ ನೀವು ಒಂದು ಪ್ಲ್ಯಾನ್ ಮಾಡಿರ್ತೀರಲ್ಲ, ಅದರ ಪ್ರಕಾರನ ಹೋಗಿ. ಸೊ ಸಕ್ಸಸ್ ಅನ್ನೋದು ವೆರಿ ಸೂನ್ ನಿಮ್ಮ ಲೈಫಲ್ಲಿ ಬರುತ್ತೆ. ಯಾರೇ ಒಬ್ಬರು ವ್ಯಕ್ತಿ ಕೂಡ ದೂರ ಆಗಿದ್ರು ಅದು ಅವರು ಕೂಡ ರಿಟರ್ನ್ ವೆರಿ ಸೂನ್ ಬರ್ತಾರೆ. ಸೊ ಪ್ರಮೋಷನ್ ಬಗ್ಗೆ ಇರ್ಬೋದು, ಅಥವಾ ಕೋರ್ಟಿನಲ್ಲಿ ಕೇಸ್ ಉಂಟು ಅದು ಕ್ಲಿಯರ್ ಆಗ್ತಾ ಇಲ್ಲ, ತುಂಬ ನಮಗೆ ಸಾಕಾಗಿದೆ, ಕೋರ್ಟಿಗೆ ಹೋಗಿ ಬಂದುಬಿಟ್ಟು ಅಂತ ನೀವು ಅಂದ್ಕೊಳ್ತಾ ಇದ್ದರೆ, ಸೊ ಕೋರ್ಟ್ ರಿಲೇಟೆಡ್ ವಿಷಯ ಕೂಡ ವೆರಿ ಸೂನ್ ಎಂಡಿಂಗ್ ಆಗೋದ್ರಲ್ಲಿಂಟು. ಸೊ ಏನು ನೀವು ಅಂದ್ಕೊಳ್ತಾ ಇದ್ದೀರಾ, ಯಾವ ರೀತಿ ನೀವು ಅದರ ಬಗ್ಗೆ ಅಂದರೆ ಒಂದು ಇನ್ಫಾರ್ಮೇಷನ್ ಕಲೆಕ್ಟಿಂಗ್ ಇರ್ಬೋದು, ಅಥವಾ ಅದರ ಬಗ್ಗೆ ನೀವು ಎಷ್ಟು ಅದರ ಬಗ್ಗೆ ಅಂದರೆ ಒಂದು ರೀತಿಯಲ್ಲಿ ಯಾವ ಜೋಶಿಂದ ಹೋಗ್ತೀರಾ, ಯಾವ ದಾರಿಯಿಂದ ಹೋಗ್ತೀರಾ ಈಗ ಹೋಗುವ ಥರನೇ. ಸೊ ಅದು ನಿಮಗೆ ವೆರಿ ಸೂನು ಅಲ್ಲಿ ನಿಮಗೆ ಸಕ್ಸಸ್ ಅನ್ನೋದು ಸಿಗುತ್ತೆ ಅಂತ ಹೇಳ್ಬಹುದು. ಇನ್ನು ಯಾರೆಲ್ಲ ಎರಡನೇ Daivika ಆಮೆಯನ್ನು ಆಯ್ಕೆ ಮಾಡಿಕೊಂಡು ನಿಮ್ಮ ಪ್ರಶ್ನೆಯನ್ನು ಕೇಳ್ಕೊಂಡಿದ್ದೀರಾ, ನಿಮ್ಮ ಉತ್ತರ ಏನು ಬರುತ್ತೆ ನೋಡೋ. ನಿಮ್ಮ ಆಸೆ ಕೋರಿಕೆ ಏನೇ ಆಗಿರ್ಬೋದು, ನಿಮ್ಮ ಇಷ್ಟ ದೈವ ದೇವರನ್ನು ಪ್ರಾರ್ಥನೆ ಮಾಡಿ ನಿಮ್ಮ ಪ್ರಶ್ನೆಯನ್ನು ಕೇಳಿಕೊಂಡು.
ಮನಸ್ಸಿನಲ್ಲಿ ಪ್ರಾರ್ಥನೆಯನ್ನು ಮಾಡಿ ಏನು ಪ್ರಶ್ನೆ ಉಂಟು ಅದನ್ನು ಕೇಳಿಕೊಂಡು ನಿಮ್ಮ ಉತ್ತರ ಏನು ಬರುತ್ತೆ ದೈವ ದೇವರಿಂದ ನೋಡುವುದಾದರೆ, ಲಿಸನ್ ಟು your intuition ಅಂತ ಬಂದಿದೆ. ಇಲ್ಲಿ ನೀವು ಏನೇ ಒಂದು ಪ್ರಶ್ನೆಯನ್ನು ಕೇಳ್ಕೊಂಡಿರ್ಬೋದು, ಬಿಸ್ನೆಸ್ ಬಗ್ಗೆ ಇರ್ಬೋದು, ಜಾಬ್ ಬಗ್ಗೆ ಇರ್ಬೋದು, ಹೆಲ್ತ್ ಬಗ್ಗೆ ಇರ್ಬೋದು, ಪ್ರೀತಿ ಬಗ್ಗೆ ಇರ್ಬೋದು, ಮ್ಯಾರೇಜ್ ಬಗ್ಗೆ ಇರ್ಬೋದು, ಅಥವಾ ಕೋರ್ಟಿನಲ್ಲಿರುವಂಥ ಕೇಸ್ ಇರ್ಬೋದು, ಅಥವಾ ಡೈವರ್ಸ್ ಬಗ್ಗೆ ಕೆಲವರು ಇಲ್ಲಿ ಕ್ವಶನ್ ಕೇಳಿದ್ದೀರಾ. ಇಲ್ಲಿ ನೀವು ನಿಮ್ಮ ಮನಸ್ಸಿನ ಮಾತನ್ನು ಕೇಳಬೇಕಾಗುತ್ತೆ. ಅಂದರೆ ನಿಮಗೆ ಏನು ನಿಮ್ಮ ಮನಸ್ಸು ಹೇಳ್ತಾ ಉಂಟು, ಸೊ ನಿಮಗೆ ಇಲ್ಲಿ ಒಂದು ಗೈಡ್ ಸಿಗ್ತಾ ಉಂಟು. ಹಾಗೆಯೇ ನಿಮ್ಮ ಇಷ್ಟ ದೈವ ದೇವರ ಕಡೆಯಿಂದ ಅಥವಾ ಏಂಜಲ್ಸ್ ಕಡೆಯಿಂದ ನಿಮಗೆ ಒಂದು ಸೈನ್ ಅನ್ನೋದು ಸಿಗ್ತಾ ಉಂಟು. ನೀವು ನಂಬಿದ ದೈವಶಕ್ತಿ ಇರ್ಬೋದು, ದೇವರ ಶಕ್ತಿ ಇರ್ಬೋದು, ಅದು ನಿಮ್ಮನ್ನು ಕೈ ಬಿಡ್ತಾ ಇಲ್ಲ. ನಿಮಗೆ ಒಂದು ದಾರಿ ದೀಪವಾಗಿ ನೀವು ಮಾಡುವಂತಹ ನೋಡಿ, ಇಲ್ಲಿ ಏನೇ ಒಂದು ಪ್ರಶ್ನೆ ಕೇಳ್ಕೊಂಡಿರ್ಬೋದು, ಅದರ ರಿಲೇಟೆಡ್ ಆಗಿ ಅವ್ರು ನಿಮಗೆ ಒಂದು ಗೈಡ್ ಮಾಡ್ತಾ ಇದ್ದಾರೆ. ನಿಮ್ಮನ್ನು ಯಾವ ಮಾರ್ಗದ ಕಡೆ ಕರ್ಕೊಂಡು ಹೋದರೆ ನಿಮಗೆ ಸಕ್ಸಸ್ ಸಿಗುತ್ತೆ ಅನ್ನೋದು ನಿಮ್ಮ ಹಿರಿಯರಿಗೆ ಇರ್ಬೋದು, ಅಥವಾ ನಿಮ್ಮ ಆರಾಧ್ಯ ದೈವ ದೇವರಿಗೆ ಇರ್ಬೋದು, ಏಂಜಲ್ಸ್ಗೆ ಇರ್ಬೋದು. ಸೊ ಅವರಿಗೆ ಗೊತ್ತುಂಟು ನಿಮಗೆ ಏನು ಕೊಡಬೇಕು, ಏನು ಕೊಟ್ಟರೆ ನೀವು ಖುಷಿಯಾಗಿರ್ತೀರ, ನಿಮ್ಮ ಆಸೆ ಕೋರಿಕೆ ನೆರವೇರಕ್ಕೆ ಏನು ಮಾಡಬೇಕು. ಸೊ ಸಮಸ್ಯೆ ಉಂಟು, ಅದರಿಂದ ನೀವು ರಿಟರ್ನ್ ಅಂದರೆ ಅದರಿಂದ ಹೇಗೆ ನೀವು ರಿಟರ್ನ್ ಹೊರ ಬರ್ಬೋದು ಅದು ಕೂಡ ಅವರಿಗೆ ಗೊತ್ತುಂಟು. ಇಲ್ಲಿ ಒಂದು ನಿಮಗೆ ನಿಮ್ಮೊಳಗೇನೆ ಒಂದು ನಿಮಗೆ ಒಂದು ಉತ್ತರ ಸಿಗುತ್ತೆ. ಎನ್ಲೈಟ್ಮೆಂಟ್ ಅನ್ನೋದು ನಿಮ್ಮೊಳಗೇನೆ ಆಗುತ್ತೆ. ನಿಮಗೆ ಒಂದು ರೀತಿಯಲ್ಲಿ ಡಿವೈನೇ ನಿಮ್ಮ ಜೊತೆ ಬಂದು ನಿಮಗೆ ಒಂದು ಮಾರ್ಗದರ್ಶನ ನೀಡಿದ ಥರ ಅನಿಸುತ್ತೆ ನಿಮಗೆ. ಯಾವುದಕ್ಕೂ ಇಲ್ಲಿ ನೀವು ಟೆನ್ಷನ್ ಮಾಡುವಂತಹ ಅವಶ್ಯಕತೆ ಇಲ್ಲ. ಬೇರೆಯವರ ಜೊತೆ ಕೇಳೋದಕ್ಕಿಂತ ನೀವು ಪ್ರಾರ್ಥನೆ ಮಾಡಿ, ನಿಮ್ಮನ್ನು ನೀವು ಹೀಲ್ ಮಾಡ್ಕೊಳ್ಳಿ, ನಿಮ್ಮ ಜೊತೆ ನೀವು ಮಾತನಾಡಿ. ಸೊ ದೈವ ದೇವರು ನಿಮಗೆ ಅಲ್ಲಿ ಒಂದು ಗೈಡೆನ್ಸ್ ಕೊಡ್ತಾರೆ. ಸೊ ಇದನ್ನು ನಂಬಿದರೆ ನೀವು ಯಾವತ್ತೂ ಕೂಡ ರಾಂಗ್ ಚಾಯ್ಸ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನಿಮಗೆ ಕೆಲವರಿಗೆ ಇಲ್ಲಿ ತುಂಬ ಭಯ ಉಂಟು, ಆತಂಕ ಉಂಟು, ಏನು ಮಾಡಬೇಕು ಏನು ಮಾಡಬಾರ್ದು, ಯಾರ ಮಾತು ಕೇಳಬೇಕು ಬಿಡಬೇಕು ಅಂತ ಗೊತ್ತಾಗದೇ ಇರ್ಬೋದು. ಬಟ್ ನಿಮ್ಮ ಆತ್ಮಸಾಕ್ಷಿ ನಿಮಗೆ ಯಾವತ್ತೂ ಮೋಸ ಮಾಡಲ್ಲ. ನಿಮ್ಮ ಇಷ್ಟ ದೈವ ದೇವರು ನಿಮಗೆ ಯಾವತ್ತೂ ತಪ್ಪು ಮಾರ್ಗವನ್ನು ತೋರಿಸಲ್ಲ. ಇಲ್ಲಿ ತುಂಬ ಆಲೋಚನೆ ಮಾಡುವಂತಹ ಅವಶ್ಯಕತೆ ಇಲ್ಲ. ನಿಮಗೆ ಏನು ಸರಿ ಕಾಣುತ್ತೆ ಅದನ್ನು ನೀವು ಮಾಡ್ತಾ ಹೋಗಿ. ಅಂದರೆ ಇಲ್ಲಿ ಜನಗಳು ಏನು ಹೇಳ್ತಾರೆ ಅಥವಾ ರಿಲೇಷನ್ ಅವರು ಏನು ಹೇಳ್ತಾರೆ, ಮನೆಯವರು ಏನು ಹೇಳ್ತಾರೆ, ಸೊ ಅದರ ಬಗ್ಗೆ ಆಲೋಚನೆ ಮಾಡಬೇಡಿ. ಇದು ನಾನು ನಿಮ್ಮ ಜಾಬ್ ಬಗ್ಗೆ ರಿಲೇಟೆಡ್ ಕ್ವಶನ್ ಇರ್ಬೋದು, ಬಿಸ್ನೆಸ್ ಬಗ್ಗೆ ಇರ್ಬೋದು, ಅಥವಾ ಕೆರಿಯರ್ ರಿಲೇಟೆಡ್, ಅಥವಾ ನಿಮ್ಮ ಪ್ರೀತಿಯ ಜೀವನದ ಬಗ್ಗೆ, ಮದುವೆಯ ಬಗ್ಗೆ ಇರ್ಬೋದು. ಸೊ ಏನೇ ಒಂದು ಕ್ವಶನ್ ಕೇಳಿದ್ರು ಜಾಸ್ತಿ ಬೇರೆಯವರ ಬಗ್ಗೆ ಆಲೋಚನೆ ಮಾಡಬೇಡಿ, ನಿಮ್ಮ ಬಗ್ಗೆ ನೀವು ಆಲೋಚನೆ ಮಾಡಿ. ಎಲ್ಲನೂ ನಿಮಗೆ ಸರಿಯಾಗುತ್ತೆ. ಯಾವುದಕ್ಕೂ ಟೆನ್ಷನ್ ಪಡುವಂತಹ ಅವಶ್ಯಕತೆ ಇಲ್ಲ. ಏನೇ ಒಂದು ನೋವು ಇರ್ಬೋದು, ದುಃಖ ಇರ್ಬೋದು, ನೀವು ನನ್ನ ಜೊತೆ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಖುಷಿ ಖುಷಿಯಾಗಿರಿ.